ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೈಕನ ಬಿತ್ತಹೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆರಾಧ್ಯ ದೈವ ಶ್ರೀ ಸಿದ್ಧಬಸವ ಶಿವಯೋಗಿಗಳನ್ನು ನಮ್ಮ ಮಠದ ಎಲ್ಲ ಹಿರಿಯ ಗುರುಗಳನ್ನು ತನ್ನ ಋಣ್ಮನದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಇವತ್ತಿನ ದಿನ ಏನಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ನಿಮ್ಮೆಲ್ಲರಿಗೂ ಸಹ ಗೊತ್ತಿರಂಗೆ ನಾವು ಕುಂಭಮೇಳಕ್ಕೆ ಹೋದಂತ ಸಂದರ್ಭದಲ್ಲಿ ನಾಗಸಾಧುಗಳು ಕೊಟ್ಟಂತ ಒಂದು ಮಹಾಲಿಂಗವನ್ನು ನೀವೆಲ್ಲರಿಗೂ ಸಹ ಶಿವರಾತ್ರಿ ಹಬ್ಬದ ದಿನ ನಿಮ್ಮೆಲ್ಲರಿಗೂ ಸಹ ದರ್ಶನ ಮತ್ತೆ ಸ್ಪರ್ಶವನ್ನು ನಿಮ್ಮೆಲ್ಲರಿಗೂ ಸಹ ಮಾಡಿಸಿದ್ದೀವಿ. ಇವತ್ತಿನ ದಿನ ನಮಗೆ ಸ್ವಾಮಿಯವರ ಅಪ್ಪಣೆಯಂತೆ ಇವತ್ತಿನ ದಿನ ನಾವು ಒಂದು ದಿನಾಂಕ ಅಂದ್ರೆ ಇದೇ ತಿಂಗಳು 10ನೇ ತಾರೀಕು ಸೋಮವಾರ ಬೆಳಿಗ್ಗೆ 6 ಗಂಟೆಯಿಂದ ಒಂದು ಬುಧವಾರ 6 ಗಂಟೆವರೆಗೂ ಅಂದ್ರೆ 48 ಗಂಟೆಗಳ ಕಾಲ ನಿರಂತರವಾಗಿ ಮಹಾರುದ್ರಾಭಿಷೇಕ ಮಾಡಬೇಕು ಅಂತಕ್ಕಂಥ ಒಂದು ಅಪ್ಪಣೆ ಆಗಿದೆ. ಅದೇ ರೀತಿ ನಾವು ಈ ಒಂದು ಮಹಾರುದ್ರಾಭಿಷೇಕ ನಿರಂತರ 48 ಗಂಟೆಗಳ ಕಾಲ ಒಂದು ಮಹಾರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ಹಮ್ಮಿಕೊಂಡಿದ್ದೀವಿ. ನೀವೆಲ್ಲರೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಲಿ ಅಂತ ಒಂದು ಸಂದೇಶವನ್ನು ನಿಮ್ಮೆಲ್ಲರಿಗೂ ಸಹ ಕೊಡ್ತಾ ಇದ್ದೀವಿ. ಏಕೆಂದ್ರೆ ಇವತ್ತಿನ ದಿನ ನಾವು ಆ ಮಹಾಲಿಂಗುವಿಗೆ ನಾವು ಏನು ಒಂದು ಒಂದು ಸ್ಪರ್ಶವನ್ನು ಮಾಡಿ ಸಂಕಲ್ಪವನ್ನು ಮಾಡ್ತೀವಿ, ನಿಜವಾಗ್ಲೂ ಸಹ ಒಂದು ಸಂಕಲ್ಪ ನೆರವೇರುತ್ತೆ ಅಂತಕ್ಕಂಥದ್ಕೆ ಹಲವಾರು ಸಾಕ್ಷಿಗಳಿದ್ದಾವೆ. ನಮಗೂ ಸಹ ಒಂದು ಹಲವಾರು ಒಂದು ಸಂಕಲ್ಪಗಳು ನೆರವೇರಿದವೆ. ಒಂದು ಎಷ್ಟೋ ಜನಗಳಿಗೂ ಸಹ ಒಂದು ಸಂಕಲ್ಪ ನೆರವೇರಿರ್ತಕ್ಕಂಥ ಸಾಕ್ಷಿ ಇದೆ. ಅದಕ್ಕೋಸ್ಕರ ನೀವೆಲ್ಲರೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಏಕೆಂದ್ರೆ ಆ ಮಹಾ ನಾಗಸಾಧುಗಳು ನಾವೆಲ್ಲರೂ ಸಹ ನೋಡ್ತೀವಿ, 12 ಜ್ಯೋತಿರ್ಲಿಂಗವನ್ನು ನಾವೆಲ್ಲರೂ ಸಹ ಎಷ್ಟೋ ಜನ ನೋಡಿದೀವಿ, ನಾವ್ ಎಷ್ಟೋ ಜನ ನೋಡಿಲ್ಲ. ಆದ್ರೆ ನಾಗಸಾಧುಗಳು 12 ಜ್ಯೋತಿರ್ಲಿಂಗಕ್ಕೆ ಆ ಒಂದು ಲಿಂಗವನ್ನು ತಗೊಂಡೋಗಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಅಲ್ಲಿರ್ತಕ್ಕಂಥ ಪ್ರತಿ ಒಂದು ಒಂದು ನದಿಯಲ್ಲಿ ಒಂದು ಆ ಲಿಂಗವನ್ನು ಸ್ನಾನವನ್ನು ಒಂದು ಗಂಗಾ ಸ್ನಾನವನ್ನು ಮಾಡಿಸ್ಕೊಂಡು ತಗೊಂಬಂದಿರ್ತಕ್ಕಂಥ ಮಹಾಲಿಂಗು ನಮಗೆ ಕೊಟ್ಟಿರ್ತಕ್ಕಂಥದ್ದು. 12 ಜ್ಯೋತಿರ್ಲಿಂಗವನ್ನು ನೋಡಿದಷ್ಟು ಒಂದು ಪುಣ್ಯ ಆ ಒಂದು ಸ್ಪರ್ಶ ಮತ್ತೆ ಆ ಒಂದು ದರ್ಶನವನ್ನು ಮಾಡಿದಾಗ ಸಿಗುತ್ತೆ ಅಂತಕ್ಕಂಥದ್ನ ಆ ನಾಗಸಾಧುಗಳು ನಮಗೆ ಅವತ್ತು ಕೊಟ್ಟಂತ ಸಂದರ್ಭದಲ್ಲಿ ಹೇಳಿದ್ರು. ಅದೇ ರೀತಿಯ ಒಂದು ದರ್ಶನ ಮತ್ತೆ ಸ್ಪರ್ಶವನ್ನು ಅವಕಾಶವನ್ನು ನಿಮ್ಮೆಲ್ಲರಿಗೂ ಸಹ ಮಾಡಿಕೊಟ್ಟಿದ್ದೀವಿ. ಒಂದು ಎಲ್ಲ ಪೂಜಾ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಬೇಕು. ಏಕೆಂದ್ರೆ ನಾವೆಲ್ಲರೂ ಸಹ ನೋಡಿ ನಮ್ಮದೇ ಆದಂತ ಬಿಸಿಲ್ ನಾವೆಲ್ಲರೂ ಸಹ ಇದೀವಿ. ನಾವೆಲ್ಲರೂ ನೋಡ್ದಂಗೆ ನಮಗೆ ದುಡ್ಡು ಕೊಟ್ಟು ಏನ್ ಬೇಕಾದ್ರೂ ಕೊಂಡ್ಕೋಬಹುದು, ಆದ್ರೆ ಮನಸ್ಸಿಗೆ ನೆಮ್ಮದಿ ಅಂತಕ್ಕಂಥದ್ದು ನಮ್ಗೆ ಸಿಗ್ತಾ ಇಲ್ಲ. ಅದು ಅಂಗಡಿಲೂ ಸಹ ಸಿಗಲ್ಲ, ನೀವೆಲ್ಲೋದ್ರೂ ಆ ನೆಮ್ಮದಿ ಅಂತಕ್ಕಂಥದ್ದು ಸಿಗಲ್ಲ, ಎಷ್ಟೇ ದುಡ್ಡು ಕೊಟ್ರು ಸಿಗಲ್ಲ. ಆ ನೆಮ್ಮದಿ ಅಂತಕ್ಕಂಥ ಸಿಗ್ಬೇಕು ಅಂತಂದ್ರೆ ಇಂಥ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ನಾವ್ ಇವತ್ತಿನ ದಿನ ಎಷ್ಟೋ ಒಂದು ದುಡ್ಡುಗಳನ್ನು ಕೊಟ್ಟು ಹೊರಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ, ಆದ್ರೆ ನಮಗೆ ಅದು ಸರಿ ಆಗ್ತಾ ಇಲ್ಲ. ಯಾಕೆಂದ್ರೆ ನಮಗೆ ಒಂದು ಪೂಜೆಯನ್ನು ಮಾಡ್ಬೇಕು ಅಂದ್ರೆ ನಮ್ಗೆ ನೆಮ್ಮದಿ ಅಂತಕ್ಕಂಥದ್ದು ಸಿಗ್ಬೇಕು. ಆ ತರ ನಾವು ಪೂಜೆಯನ್ನು ಮಾಡ್ಬೇಕು.
ಆ ರೀತಿ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಮಠದಲ್ಲಿ ಒಂದು ಸ್ವಾಮಿಯವರ ಅಪ್ಪಣೆ ಮೇರೆಗೆ ಲೋಕ ಕಲ್ಯಾಣಾರ್ಥಕವಾಗಿ ನಿಮ್ಮೆಲ್ಲರಿಗೂ ಸಹ ಅನುಕೂಲವಾಗ್ಲಿ, ನಿಮ್ಮೆಲ್ಲರಿಗೂ ಏನೋ ಒಂದು ಕಷ್ಟ ಕಾರ್ಪಣ್ಯಗಳಿದಾವೆ, ಮತ್ತೆ ಎಷ್ಟೋ ಜನಕ್ಕೆ ಒಂದು ಮದುವೆ ಆಗದಲೇ ಇರ್ಬೋದು, ಮತ್ತೆ ನಿಮ್ಗೆ ಎಷ್ಟೋ ವ್ಯವಹಾರದಲ್ಲಿ ತೊಂದರೆ ಇರ್ಬೋದು, ಒಂದು ರಾಶಿಗಳಲ್ಲಿ ಮತ್ತೆ ಜನ್ಮ ಕುಂಡ್ಲಿಗಳಲ್ಲಿ ತೊಂದರೆಗಳಿರ್ಬೋದು, ಅಂತ ಒಂದು ತೊಂದರೆಗಳು ನಿವಾರಣೆ ಆಗ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು 48 ಗಂಟೆಗಳ ಕಾಲ ಒಂದು 10 ನಿಮಿಷನೂ ಸಹ ಗ್ಯಾಪ್ ಕೊಡ್ದಾಗೆ ಹಗಲು ರಾತ್ರಿ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಸಹ ಒಂದು ಬಂದು ನಮ್ಮ ಪುರೋಹಿತರುಗಳು 15 ಜನ ಪುರೋಹಿತರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೀವೆಲ್ಲರೂ ಸಹ ಒಂದು ಮಠಕ್ಕೆ ಬಂದ್ಬಿಟ್ಟು ನಾವು ಭಾನುವಾರ ಸಂಜೆ ಒಳಗೆ ನೀವು ಒಂದು ಬಂದು ಅಕಸ್ಮಾತ್ ಎಷ್ಟೋ ಜನಕ್ಕೆ ಬರೋಕ್ಕಾಗಲ್ಲ, ಯಾಕೆಂದ್ರೆ ಬರಕ್ ಆಗ್ಲಿದ್ದರೂ ಸಹ ಒಂದು ಹೆಸರನ್ನು ಕೊಟ್ರೆ ಅವ್ರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ಒಂದು ರುದ್ರಾಭಿಷೇಕವನ್ನು ಮಾಡ್ತಾರೆ. ಮತ್ತೆ ರುದ್ರಾಭಿಷೇಕಕ್ಕೆ ಜಾತಿ ಮತ ಪಂಥ ಯಾವುದೇ ಸಹ ಒಂದು ಭೇದ ಭಾವ ಇಲ್ದಲೆ ಪ್ರತಿಯೊಬ್ರು ಸಹ ಒಂದು ರುದ್ರಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಕೈಯಿಂದನೇ ಒಂದು ರುದ್ರಾಭಿಷೇಕ ಕಾರ್ಯವನ್ನು ನಾವು ಮಾಡಿಸ್ತೀವಿ, ಪೂಜೆಯನ್ನು ಮಾಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಸಹ ಬೇಗ ಒಂದು ಭಾನುವಾರದಲ್ಲಿ ಒಂದು ಸಂಜೆ ಒಳಗೆ ನೀವೆಲ್ಲರೂ ಸಹ ಬಂದು ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸ್ಕೊಂಡು ನಮ್ಮ ಪುರೋಹಿತರುಗಳು 15 ಜನ ಇರ್ತಾರೆ. ನೀವು ಯಾರನ್ನು ಸಹ ಭೇಟಿ ಮಾಡಿ ಒಂದು ಹೆಸರನ್ನು ನೋಂದಾಯಿಸಿಕೊಂಡಂತ ಸಂದರ್ಭದಲ್ಲಿ ಅವರು ನಿಮ್ಮ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ತಾರೆ. ಅದೇ ರೀತಿ ನೀವೆಲ್ಲರೂ ಸಹ ಒಂದು ಪ್ರತಿಯೊಂದು ಏನು ಒಂದು ದೇವಸ್ಥಾನಕ್ಕೆ ರುದ್ರಾಭಿಷೇಕಕ್ಕೆ ಹೋದಂತ ಸಂದರ್ಭದಲ್ಲಿ ಏನ್ ತಗೊಂಡು ಹೋಗ್ತೀರಾ ಅಂತಂದ್ರೆ ಹಾಲು, ಮೊಸರು, ತುಪ್ಪ, ಈ ತರ ಒಂದು ಎಳ್ನೀರು, ಒಂದು ಬಿಲ್ಪತ್ರೆ, ಈ ತರ ಒಂದು ತಂದು ನೀವು ಪೂಜೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಸಾಕು. ಭಾಗವಹಿಸಿ ನಿಮಗೆ ಎಲ್ಲರಿಗೂ ಸಹ ನೀವೇನು ಒಂದು ಸಂಕಲ್ಪವನ್ನು ಮಾಡ್ತೀರಾ ಆ ಸಂಕಲ್ಪ ಅತಿ ಶೀಘ್ರದಲ್ಲಿ ನೆರವೇರಲಿ ಅಂತಕ್ಕಂಥ ಒಂದು ಬೇಡಿಕೆಯನ್ನು ಆ ಓಂಕಾರೇಶ್ವರ ಲಿಂಗುನಲ್ಲಿ ನೀವೆಲ್ಲರೂ ಸಹ ಇಟ್ಟಂತ ಸಂದರ್ಭದಲ್ಲಿ ನಿಜವಾಗ್ಲೂ ಸಹ ಒಂದು ಬೇಡಿಕೆ ಆ ಸಂಕಲ್ಪ ನೆರವೇರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾವಾರು ಹೇಳ್ತಾ, ಅದೇ ರೀತಿ ನೀವೆಲ್ಲರೂ ಸಹ ಒಂದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿರಂತರವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಹಗಲು ರಾತ್ರಿ ನಡೆಯುತ್ತೆ. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಭಾಗವಹಿಸಿದ್ರು ಸಹ ಅದಕ್ಕೆ ಅನುವು ಮಾಡಿಕೊಡುವಂತ ಒಂದು ಕಾರ್ಯವನ್ನು ನಮ್ಮ ಮಠದಲ್ಲಿ ಹಮ್ಮಿಕೊಂಡಿದ್ದೀವಿ. ನೀವು ಟೈಮಿಂಗ್ಸ್ ನಿಮ್ಗೆ ಯಾವ ಟೈಮಿಂಗ್ಸ್ ಅನುಕೂಲ ಆಗುತ್ತೆ ಆ ಟೈಮಿಂಗ್ಸ್ ಅಲ್ಲಿ ಬಂದು 3 ದಿನ ಇರುತ್ತೆ ಪೂಜೆ. 3 ದಿನದೊಳಗೆ ನೀವು 48 ಗಂಟೆಗಳ ಒಳಗೆ ನೀವು ಯಾವ ಟೈಮಲ್ಲಾದ್ರೂ ಬಂದು ಪೂಜೆಗೆ ಭಾಗವಹಿಸಿ ಹೆಸರನ್ನು ನೋಂದಾಯಿಸಿಕೊಳ್ಳಿ. ನಿಮ್ಮ ಹೆಸರುಗಳು, ನಿಮ್ಮ ಕುಟುಂಬದ ಹೆಸರುಗಳು, ನಿಮ್ಮ ಗೋತ್ರಗಳಿರ್ಬೋದು, ಪ್ರತಿಯೊಂದು ಸಹ ಸಂಕಲ್ಪದ ಮುಖಾಂತರ ನಮ್ಮ ಪುರೋಹಿತರುಗಳು ನಿಮ್ಮೆಲ್ಲರಿಗೂ ಸಹ ಸಂಕಲ್ಪ ಹೇಳ್ಕೊಡ್ತಾರೆ. ನೀವೆಲ್ಲರೂ ಸಹ ಒಂದು ಭಾಗವಹಿಸಿದಂತ ಸಂದರ್ಭದಲ್ಲಿ ಏನೋ ಒಂದು ನೀವು ದೇವಸ್ಥಾನಕ್ಕೆ ಹೋದಂತ ಸಂದರ್ಭ ಹಣ್ಣು ಕಾಯಿಗಳು ತರ್ತೀರಾ, ಆ ತರ ಒಂದು ವಿಳೆದೆಲೆ ಅಡಿಕೆಯನ್ನು ತಂದು ನೀವು ಸಂಕಲ್ಪದಲ್ಲಿ ಭಾಗವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ ಓಂಕಾರೇಶ್ವರನಲ್ಲಿ ಓಂಕಾರೇಶ್ವರ ಸ್ವಾಮಿಯ ಒಂದು ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಈ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಅನುಕೂಲಕ್ಕಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ನೀವೆಲ್ಲರೂ ಸಹ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಈ ಒಂದು ಪ್ರತ್ಯಕ್ಷವಾಗಿ ನಿಮ್ಮೆಲ್ಲರಿಗೂ ಸಹ ಒಂದು ಕರೆಯೋಲೆಯನ್ನು ಕೊಡ್ತಾ, ನಿಮ್ಮೆಲ್ಲರಿಗೂ ಸಹ ನಮ್ಮ ಮಠದ ಎಲ್ಲ ಹಿರಿಯ ಗುರುಗಳ ಆಶೀರ್ವಾದ ಎಲ್ಲರಿಗೂ ಸಹ ಇರಲಿ. ಅದೇ ಓಂಕಾರೇಶ್ವರನ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಹ ಇರಲಿ. ಇವೆಲ್ಲ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಮತ್ತೆ ಇನ್ನೊಂದು ಅಂತಂದ್ರೆ, ಒಂದು ಬುಧವಾರ, ಒಂದು ಸೋಮವಾರ ಬೆಳಿಗ್ಗೆ 6 ಗಂಟೆ ಸ್ಟಾರ್ಟ್ ಆಗಿದ್ದಂಥ ಪೂಜೆ ಬುಧವಾರ ಬೆಳಿಗ್ಗೆ 6 ಗಂಟೆಗೆ ಮುಗಿಯುತ್ತೆ. ಮುಗ್ದಾದಂಥ ಸಂದರ್ಭದಲ್ಲಿ ಮಹಾರುದ್ರ ಹೋಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ಸಹ ಹೋಮಕ್ಕೂ ಸಹ ನೀವು ಭಾಗವಹಿಸಬಹುದು. ಅದೇ ರೀತಿ ಮಹಾರುದ್ರ ಹೋಮ ಆದ್ಮೇಲೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಸಹ ಇರುತ್ತೆ. ನೀವೆಲ್ಲರೂ ಸಹ ಒಂದು ಎಲ್ಲ ಪೂಜಾ ಕಾರ್ಯಕ್ರಮಗಳು ಭಾಗವಹಿಸದೆ ತುಂಬಾ ಸಂತೋಷ.